ನಾಡಿನ ಡಾಕ್ಟರ್ ವಿಷ್ಣುಜಿ ಅವರ ಅಭಿಮಾನಿಗಳೇ, ಇಂದು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಕರೆ ಕೊಟ್ಟಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಮೈಸೂರಿನಲ್ಲೇ ನಿರ್ಮಾಣ ಆಗಬೇಕು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ ನಡೀತಿರುವ ಒಂದು ನಡೀತಾ ಇರೋದ್ರಿಂದ ಅಲ್ಲಿ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ನಮ್ಗೆ ಅವಕಾಶ ಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತು ಮೈಸೂರಿನ ಎಚ್ ಡಿ ಕೋಟೆ ರಸ್ತೆಯಲ್ಲಿರುವ ವಿಷ್ಣುಜಿ ಅವರ ಸ್ಮಾರಕದ ಬಳಿಯಲ್ಲೇ ಒಂದು ಉಪವಾಸ ಸತ್ಯಾಗ್ರಹವನ್ನು ಬೆಳಗ್ಗೆಯಿಂದ ನಿರಂತರವಾಗಿ ನಾವು ಮಾಡ್ಕೊಂಬಂದಿದ್ದೀವಿ. ಇದು ಹಗಲು ರಾತ್ರಿ ನಿರಂತರ ವಿಷ್ಣುಜಿ ಅವರ ಅಭಿಮಾನಿಗಳು ಮತ್ತು ಮೈಸೂರು ಜಿಲ್ಲಾ ಅಧ್ಯಕ್ಷರು ಸುರೇಶ್ ರವರು ಮತ್ತು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷರು ರಾಜುಗೌಡ್ರವರು, ಹಾಗೆ ಅನೇಕ ಮೈಸೂರಿನ ಸುತ್ತಮುತ್ತಲಿನಿಂದ ಆಗಮಿಸ್ತಾ ಇರುವಂಥ ಎಲ್ಲ ವಿಷ್ಣುಜಿ ಅವರ ಅಭಿಮಾನಿಗಳು ಎಲ್ಲರೂ ಈ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅಭಿಮಾನಿಗಳು ಸಂಜೆ ಆಗ್ತಿದ್ದಾಗಲೇ ಆಗ್ತಾ ಆಗ್ತಾ ಅಭಿಮಾನಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರಿನ ಎಚ್ ಡಿ ಕೋಟೆ ರಸ್ತೆ ಉದ್ಬೂರು ಗೇಟ್ ಬಳಿಯಲ್ಲೇ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರೋದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ರಾತ್ರಿ ಆದರೂ ಯಾವ ಅಭಿಮಾನಿನೂ ನಿರಾಸೆ ತೋರಿಸ್ತಾ ಇಲ್ಲ. ಎಲ್ಲರೂ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡೋಕ್ಕೆ ಈಗಾಗಲೇ ವಿಷ್ಣು ಸ್ಮಾರಕದ ಬಳಿ ಎಚ್ ಡಿ ಕೋಟೆ ರಸ್ತೆಯಲ್ಲಿರುವಂಥ ಒಂದು ಸ್ಮಾರಕದ ಜಾಗದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದಾರೆ. ಈಗಾಗಲೇ ಏಳು ಗಂಟೆ ಸಮಯ ಮೀರ್ತಾ ಇದೆ, ಆದರೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಮೈಸೂರಿನಲ್ಲೇ ಆಗಬೇಕು ಅಂತ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಇನ್ನು ಅಭಿಮಾನಿಗಳು ಆಗಮಿಸ್ತಾನೆ ಇದ್ದಾರೆ, ಅವ್ರಿಗೆಲ್ಲ ಸ್ವಾಗತ. ವಿಡಿಯೋ ನೋಡ್ತಾ ಇರೋಂತಹ ಎಲ್ಲ ವಿಷ್ಣುಜಿ ಅವರ ಅಭಿಮಾನಿಗಳು ಸಹ ಇನ್ನೂ ಈ ಒಂದು ಉಪವಾಸ ಸತ್ಯಾಗ್ರಹ ಮುಂದೆ ಮುಂದುವರಿಯುತ್ತೆ. ಹಾಗಾಗಿ ತಮ್ಮೆಲ್ಲರ ಬೆಂಬಲ, ವಿಷ್ಣುಜಿ ಅವರ ಸ್ಮಾರಕ ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು. ಇವತ್ತು ಬರೋಕ್ಕಾಗ್ದಿರುವಂತಹ ಅಭಿಮಾನಿಗಳು ನಾಳೆ, ಅಂದರೆ ಇದು ಹಗಲು ರಾತ್ರಿ ನಡೀತಾ ಇರೋದ್ರಿಂದ ನೀವು ನಾಳೆ ಯಾವ ಸಮಯಕ್ಕಾದರೂ ಆಗಮಿಸಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಹೋರಾಟಕ್ಕೆ ತಮ್ಮ ಎಲ್ಲ ಬೆಂಬಲವನ್ನು ಕೇಳ್ತಾ ಇದ್ದೀನಿ ಅಭಿಮಾನಿಗಳೇ.
ಮೊದಲೇ ಹೇಳ್ದಾಗೆ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಒಂದು ಉಪವಾಸ ಸತ್ಯಾಗ್ರಹನ ರಾಜುಗೌಡ್ರವರು ಘೋಷಣೆಯನ್ನು ಮಾಡಿದರು. ಆದರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ ನಡೀತಾ ಇರೋದ್ರಿಂದ ಅಲ್ಲಿ ನಮಗೆ ಅವಕಾಶ ಕೊಡಲಿಲ್ಲ. ಅದು ಡಿಸೆಂಬರ್ ಮೂವತ್ತಕ್ಕೆ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೂ ಸಹ ಅಲ್ಲಿ ಪರ್ಮಿಷನ್ನು ಸಿಕ್ಕಿಲ್ಲ. ಹನ್ನೊಂದು ಕುಂಟೆ ಜಾಗದಲ್ಲಿ ಮಾತ್ರ ಅವ್ರಿಗೆ ಪೂಜೆ ಮಾಡ್ಕೊಂಡು ಹೋಗಲು ಅಭಿ ಅಭಿಮಾನಿಗಳಿಗೆ ಅಲ್ಲಿ ಅವಕಾಶ ಸಿಕ್ಕಿದೆ. ಈ ಹಿಂದೆ ನಡೆದಂಥ ಎಲ್ಲ ವರ್ಷದಲ್ಲೂ ನಡೆದಂಥ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಆರ್ಕೆಸ್ಟ್ರಾ ಆಗಿರ್ಬೋದು, ಸುಮಾರು ಕಾರ್ಯಕ್ರಮಗಳಿಗೆ ಅಲ್ಲಿ ಜಾಗ ಇಲ್ಲ. ಕೇವಲ ಹನ್ನೊಂದು ಕುಂಟೆ ಜಾಗದಲ್ಲಿ ಅಭಿಮಾನಿಗಳು ಹೋಗಿ ಅಲ್ಲಿ ಪೂಜೆ ಸಲ್ಲಿಸುವಂಥ ಒಂದು ಜಾಗವನ್ನು ಮಾತ್ರ ಅಲ್ಲಿ ಮೀಸಲಿಟ್ಟಿದ್ದಾರೆ. ಹಾಗಾಗಿ ನಮಗೆ ಅಲ್ಲಿ ಬೆಂಗಳೂರು ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ. ಚಿತ್ರೀಕರಣ ಮುಗಿದ ಬಳಿಕ ರಾಜುಗೌಡರು ಅವರು ಒಂದು ಈ ಒಂದು ಉಪವಾಸ ಸತ್ಯಾಗ್ರಹ ಮೈಸೂರಿನಲ್ಲಿ ನಾವು ಒಂದು ಕರೆಯನ್ನು ಕೊಟ್ಟಿದ್ವಿ. ಹಾಗಾಗಿ ಮೈಸೂರಿನಲ್ಲಿ ಭಾಗವಹಿಸಿದ್ದಾರೆ ರಾಜುಗೌಡರು ಅವರು. ಹಾಗಾಗಿ ಮೈಸೂರಿನ ಇನ್ನು ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದು ಚಿತ್ರೀಕರಣ ಎಲ್ಲ ಮುಗಿದ ಮೇಲೆ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಈಗ ಸದ್ಯಕ್ಕೆ ಮೈಸೂರಿನ ಎಚ್ ಡಿ ಕೋಟೆ ರಸ್ತೆಯಲ್ಲಿರುವಂತಹ ಆಲಾಳ್ ಗ್ರಾಮದ ಸರ್ಕಲ್ ಅಂದರೆ ವಿಷ್ಣುವರ್ಧನ್ರವರ ಸ್ಮಾರಕಕ್ಕೆ ಕೊಟ್ಟಿರುವಂಥ ಜಾಗದ ಮೀಸಲಿಟ್ಟಿರುವಂಥ ಜಾಗದಲ್ಲಿ ಈಗಾಗಲೇ ಬೆಳಗ್ಗೆಯಿಂದನೂ ಉಪವಾಸ ಸತ್ಯಾಗ್ರಹ ಒಂದು ಏರ್ಪಡಿಸಿದ್ದು, ಬೆಳಗ್ಗೆಯಿಂದ ಎಲ್ಲರೂ ಒಂದು ಹನಿ ನೀರನ್ನು ಕುಡಿಯದೆ ಅವರು ವಿಷ್ಣುಜಿ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಈ ವಿಡಿಯೋ ನೋಡ್ತಾರಂಥ ಇನ್ನೂ ಹೆಚ್ಚಿನ ಅಭಿಮಾನಿಗಳು ನಾಳೆ ಮೈಸೂರಿನ ಎಚ್ ಡಿ ಕೋಟೆ ರಸ್ತೆಯಲ್ಲಿರುವ ಉದ್ಬೂರ್ ಕ್ರಾಸ್ ಬಳಿ ಇಳಿದ್ರೆ ಈ ಒಂದು ಹೋರಾಟದ ವೇದಿಕೆ ತಮ್ಮ ಕಣ್ಣು ಬೀಳುತ್ತೆ. ವಿಷ್ಣುವರ್ಧನ್ ರವರ ಸ್ಮಾರಕ ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಈ ಮೂಲಕ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಬೆಂಬಲವನ್ನು ಕೊಡಿ. ಒಂದು ಸ್ಮಾರಕವನ್ನು ಮೈಸೂರಿನಲ್ಲೇ ನಿರ್ಮಾಣ ಮಾಡೋದನ್ನು ತಮ್ಮೆಲ್ಲರ ಒಂದು ಹೋರಾಟ ನಮ್ಮ ಜೊತೆ ಕೈ ಜೋಡಿಸಿ ಅಂತ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡರು ಎರಡು ಮಾತಾಡ್ತಾರೆ.
ಎಲ್ಲ ವಿಷ್ಣು ಅಭಿಮಾನಿಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ನಾವು ಶುರು ಮಾಡಿದ್ವಿ ಈ ಒಂದು ಉಪವಾಸ ಸತ್ಯಾಗ್ರಹನ. ಒಳ್ಳೆಯ ಪೂರಕವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ರಾಜುಗೌಡರು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೊಂದು ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಇದಕ್ಕೆ ಎಲ್ಲ ಸಂಘಟನೆಗಳು ಸಹ ಬೆಂಬಲ ಕೊಡ್ತಾ ಇದ್ದಾವೆ. ಇಲ್ಲಿ ಏನು ಸ್ಥಳದಲ್ಲಿ ಲೋಕಲ್ ಸ್ಥಳೀಯ ಜನರುಗಳವರೇ, ಅವರು ಹೆಚ್ಚಿನ ರೀತಿ ಜನಗಳು ಬಂದು ಬಂದು ಹೋಗ್ತಾ ಇದ್ದಾರೆ, ಎಲ್ಲ ಆಗಮಿಸ್ತಾ ಇದ್ದಾರೆ.
ಅಂದ್ರೆ ಮೈಸೂರಿನ ಸುತ್ತಮುತ್ತಲಿನ ಎಲ್ಲ ವಿಷ್ಣುಜಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ.
ನಾಳೆ ಉತ್ತರ ಕರ್ನಾಟಕದಿಂದಲೂ ಬರುವಂಥ ಅಭಿಮಾನಿಗಳಿದ್ದಾರೆ. ದಯಮಾಡಿ ತಾವು ಸಹ ಇದೊಂದು ವಿಷ್ಣು ಸ್ಮಾರಕಕ್ಕೆ ಬೆಂಬಲ ಸೂಚಿಸಿ. ನಮಗೆ ಏನು ಇವತ್ತು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ನಾವು ಕೂತಿದ್ದೀವಿ, ನಮಗೊಂದು ಬೆಂಬಲ. ನಾವಿವತ್ತು ಒಂದು ಹನಿ ನೀರು ಕುಡಿದಂತನೂ ನಮಗೆ ಇದು ಸರ್ಕಾರ ಸ್ಪಂದಿಸೋ ತನಕನೂ ನಾವು ಈ ಸತ್ಯಾಗ್ರಹದಿಂದ ಹಿಂದೆ ಉಳಿಯಲ್ಲ. ದಯಮಾಡಿ ತಾವು ಬಂದರೆ ನಮಗೊಂದು ದೊಡ್ಡ ಬೆಂಬಲ ಆಗುತ್ತೆ, ಅದೇ ಊಟ ಆಗುತ್ತೆ.
ಸ್ನೇಹಿತರೆ, ತಮ್ಮೆಲ್ಲರ ಪರಿಚಯ ತಾವೇ ಮಾಡ್ಕೊಳ್ಳಿ,
ನನ್ನ ಹೆಸರು ಸಿದ್ದರಾಜ್ ಅಂತ.
ಜೋರ ಮಾತಾಡಿ.
ನನ್ನ ಹೆಸರು ಸಿದ್ದರಾಜ್ ಅಂತ, ನಾವು ಉದ್ಬೂರವರು. ಗೊತ್ತಾಗಲ್ಲ.
ಹೇಳಿ. ಈಗ ಮೈಸೂರಿನಲ್ಲೇ ಸ್ಮಾರಕ ಆಗಬೇಕು ಅಂತೇಳಿ ಬೆಂಗಳೂರಿಂದ ರಾಜ್ಯಾಧ್ಯಕ್ಷರು ಒಂದು ಉಪವಾಸ ಸತ್ಯಾಗ್ರಹನ ತಮ್ಮ ಗ್ರಾಮದಲ್ಲೇ ಹೂಡಿದ್ದಾರೆ. ಅದಕ್ಕೆ ತಾವು ಸಹ ಬೆಂಬಲವನ್ನು ಕೊಟ್ಟಿದ್ದೀರಿ.
ಹೌದು,
ವಿಷ್ಣುಜಿ ಅವರ ಸ್ಮಾರಕ ಮೈಸೂರಿನಲ್ಲಿ ನಿರ್ಮಾಣ ಆಗೋದಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಕೇಳಿದ್ರು, ಅದಕ್ಕೋಸ್ಕರ ತಾವೆಲ್ಲ ಆಗಮಿಸಿದ್ರಿ.
ಖಂಡಿತ ಹೌದು.
ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
ಒಂದು
ಹಾಗೆ ಈ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ನಾವು ಮೂರು ದಿನದ ಹಿಂದೆಯೇ ಒಂದು ಕರೆಯನ್ನು ಕೊಟ್ಟಿದ್ವಿ ಮೈಸೂರು ಪ್ರೆಸ್ ಕ್ಲಬ್ನಲ್ಲಿ. ಆ ಸಂದರ್ಭದಲ್ಲಿ ಒಂದು ಉಪವಾಸ ಸತ್ಯಾಗ್ರಹ ಮೈಸೂರು ಎಚ್ ಡಿ ಕೋಟೆ ರಸ್ತೆ ಆಲಾಳ್ ಗ್ರಾಮದಲ್ಲೇ ಆಗಬೇಕು, ಉದ್ಬೂರ್ ಕ್ರಾಸ್ ಬಳಿಯಲ್ಲೇ ಆಗಬೇಕು ಅಂತಂದಾಗ ಇಲ್ಲಿ ಒಂದು ಪೂರ್ವಭಾವಿಯಾಗಿ ಬಂದಂಥ ಅಭಿಮಾನಿಗಳು ಯಾರು ಬಿಸಿಲಲ್ಲಿ ನಿಲ್ಬಾರ್ದು, ಕೂರಬಾರ್ದು ಅಂತೇಳಿ ನಮಗೆ ಒಂದು ವೇದಿಕೆಯನ್ನು ಸಿದ್ಧತೆ ಮಾಡಿಕೊಟ್ಟಂಥ ವಿಷ್ಣುಜಿ ಅವರ ಅಟ್ಟ ಅಭಿಮಾನಿ, ಈ ಒಂದು ಹೋರಾಟಕ್ಕೆ ಅವರ ಕೊಡುಗೆನೂ ದೊಡ್ಡ ಮಟ್ಟದಲ್ಲಿದೆ. ಸರ್, ತಮ್ಮ ಧರ್ಮೇಂದ್ರ ಅವರು ಯಾವ ಊರು ಸರ್?
ಧರ್ಮೇಂದ್ರ ಇದ್ಬರು.
ಉದ್ಬೂರು. ಈಗ ಅಭಿಮಾನಿಗಳು ಯಾರು ಬಿಸಿಲಲ್ಲಿ ನಿಲ್ಬಾರ್ದು ಅಂತ ಇದೊಂದು ವೇದಿಕೆಯನ್ನು ಹಾಕೊಟ್ಟಿದ್ದೀರಿ, ತಮಗೆ ಹೃದಯಪೂರ್ವಕ ಧನ್ಯವಾದ.
Thank you sir.
ಸ್ಮಾರಕ ಹೋರಾಟನೂ ಸಹ ತಾವು ಬೆಂಬಲವನ್ನು ಕೊಟ್ಟು ನಿಮ್ಮ ಎಲ್ಲ ಸ್ನೇಹಿತರು, ಎಲ್ಲ ಸಹಪಾಠಿಗಳನ್ನೆಲ್ಲ ಈ ಒಂದು ಹೋರಾಟಕ್ಕೆ ನೀವೇ ಕರ್ಕೊಂಬಂದು ಕುಣಿಸಿದ್ರಿ. ನಿಜಕ್ಕೂ ನಾವು ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಸ್ನೇಹಿತರೆ. ಮತ್ತೆ ಮಾತಾಡಿ
ಒಂದು ಡಾಕ್ಟರ್ ವಿಷ್ಣುವರ್ಧನ್ ಅವರೇ ಒಂದು ಸ್ಮಾರಕವನ್ನು ಇಲ್ಲೇ ಮಾಡಬೇಕು ಅಂತ ನಾವೇನೀಗ ನಾವು ಪಾಂಡವಪುರ ತಾಲೂಕು ಯಾಕನಿಂದ ಬಂದಿದ್ದೀವಿ. ಅದಕ್ಕೋಸ್ಕರ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಏನು ಒಂದು ಮೈಸೂರಿನ ಸುತ್ತಮುತ್ತ ಸ್ಥಳೀಯವಾಗಿ ಇದ್ದೀರಾ ಅವರು ಮತ್ತು ಕರ್ನಾಟಕ ರಾಜ್ಯದಂತ ಇರುವಂಥ ಎಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕೂಡ ಇಲ್ಲಿ ಬಂದು ಈ ಒಂದು ನಮ್ಮ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ತಮ್ಮೆಲ್ಲ ಬೆಂಬಲವನ್ನು ಬೆಂಬಲವನ್ನು ನೀಡಿ ಎಲ್ಲ ಏನು ಮಿನಿಸ್ಟ್ರಿಗಳು ಮುಖ್ಯಮಂತ್ರಿಗಳು ಕಣ್ಮುಚ್ಕೊಂಡವ್ರೆ ಅವರೆಲ್ಲ ಕಣ್ ತೆರೆದು ಎಲ್ಲ ನಮ್ಮ ಕಡೆ ಬಂದು ನಮಗೆಲ್ಲ ಸಪೋರ್ಟ್ ಮಾಡಿ ಈ ಒಂದು ಸ್ಮಾರಕವನ್ನು ಆದಷ್ಟು ಬೇಗ ನಿರ್ಮಾಣ ಮಾಡಬೇಕು.
ಜನ ಹಲೋ ಹಲೋ ಹೇಳ ಹೇಳು ಹೇಳು ಹೇಳು. ಹಾಂ ಸರಿ ಆಯ್ತು, ಓಕೆ.
ಈಗಾಗಲೇ ಒಂಬತ್ತು ವರ್ಷ ಆಗಿ ಆಗಿದೆ. ಇದು ಅಭಿಮಾನಿಗಳು ಕೈ ಚೆಲ್ಲಿ ಕೂತಿಲ್ಲ, ಎಲ್ಲ ಹೋರಾಟ ಮಾಡ್ತವ್ರೆ. ಯಾರು ಹೋರಾಟ ಮಾಡಿದ್ರು ಯಾವುದೇ ಮುಖ್ಯಮಂತ್ರಿ ಬರಲಿ, ಯಾವುದೇ ಸರ್ಕಾರ ಬರಲಿ, ಯಾವುದೇ ಒಂದು ಏನು ಅವರು ಏನು ಅವರು ಏನೋ ಪ್ರಯತ್ನಗಳೇ ಮಾಡ್ತಾ ಇಲ್ಲ, ಯಾವ ನಿರ್ಧಾರಗಳು ತಗೊಳ್ತಾ ಇಲ್ಲ. ದಯಮಾಡಿ ಎಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು, ಕರ್ನಾಟಕ ರಾಜ್ಯದಿಂದ ಇರುವಂಥ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು ಬನ್ನಿ, ದಯವಿಟ್ಟು ನಮಗೆಲ್ಲ ಬೆಂಬಲ ಕೊಡಿ. ಉಪವಾಸ ಸತ್ಯಾಗ್ರಹ ಬೆಳಿಗ್ಗೆನ ಮಾಡ್ತಾ ಇದ್ದೀವಿ. ಸರ್ಕಾರ ಇದಕ್ಕೆ ನಮಗೆ ನಮ್ಮ ಒಂದು ಹೋರಾಟಕ್ಕೆ ಮನ್ನಣೆ ಕೊಡೋ ತನಕ ಮಾಡ್ತಾನೆ ಇರ್ತೀವಿ.
ನೀನೇ ಆ ಕಡೆ ನನಗೆ
ದಯಮಾಡಿ ಎಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಬನ್ನಿ, ಸಹಕಾರ ಕೊಡಿ.
ಅಣ್ಣ ಇವ್ರು ಇವ್ರು ಇವ್ರ ಜೊತೆ
ಮಾತಾಡ್ಕಮ್ಮ.
ಸಹಕಾರ ಮಾಡೋದು
ಸರ್, ತಮ್ಮ ಹೆಸರು, ತಮ್ಮೂರು ಸರ್?
ಮಹಾದೇವ ಸ್ವಾಮಿ ಸರ್, ಮಾರ್ಬಳ್ಳಿ.
ಸರ್, ಬೆಳಗ್ಗೆಯಿಂದ ಒಂದು ವಿಷ್ಣುಜಿ ಅವರ ಸ್ಮಾರಕ ಹೋರಾಟಕ್ಕೆ ಉಪವಾಸ ಸತ್ಯಾಗ್ರಹಕ್ಕೆ ಭಾಗವಹಿಸಿದ್ರಿ. ಮುಂದಿನ ಸರ್ಕಾರಕ್ಕೆ ಯಾವ ರೀತಿ ನೀವು ಮನವಿಯನ್ನು ಮಾಡ್ತೀರಿ ಸರ್ ವಿಷ್ಣುವರ್ಧನ್ ಸ್ಮಾರಕ?
ದಯಮಾಡಿ ಇಲ್ಲೇ ವಿಷ್ಣುವರ್ಧನ್ ಸ್ಮಾರಕ ಅವ್ರದ್ದು ಇಲ್ಲೇ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಆದಷ್ಟು ಬೇಗ.
ಆದಷ್ಟು ಬೇಗ ಸರ್ಕಾರ ಇಲ್ಲೇ ಅವ್ರನ್ನ ಇಲ್ಲೇ ಪೂಜೆ ಆಗಿತ್ತು. ಒಂದೂವರೆ ವರ್ಷ ಎರಡು ವರ್ಷ ಆಯಿತು, ಇಲ್ಲಿವರೆಗೂ ಯಾರೂ ಇಲ್ಲಿಗೆ ಕಣ್ಣು ತೆರೆದು ನೋಡಿಲ್ಲ. ದಯಮಾಡಿ ಇಲ್ಲಿ ಆ ಬ ಭಾರತಿ ಮೇಡಮ್ ಅವರು ಪೂಜೆ ಮಾಡ್ಬಿಟ್ಟು ಹೋಗಿದ್ದು, ಇಲ್ಲಿ ಯಾರೂ ಬಂದು ನೋಡಿಲ್ಲ. ಎಲ್ಲ ನೋಡಿ ಎಲ್ಲ ಸತ್ತ ಎಲ್ಲ ಬೆಳ್ಕೊಂಡಿದೆ. ದಯಮಾಡಿ ಅವರ ಸ್ಮಾರಕ ಇಲ್ಲೇ ಆಗಬೇಕು ಅಂತ,
ಜಿಲ್ಲಾಡಳಿತ ತಲೆ ಕೆಡಿಸ್ಕೊಂಡಿಲ್ಲ ಸರ್. ಅಲ್ಲೆಲ್ಲ ನಾವು ಹೋದ್ವಿ, ಎಲ್ಲ ಪೂಜೆಯನ್ನು ಮಾಡಿದ್ವಿ.
ಸ್ಮಾರಕ ಇಲ್ಲೇ ಆಗಬೇಕು,
ಇದ್ದಂಥ ಮುಳ್ಳಿನ ಗಿಡಗಳನ್ನೆಲ್ಲ ಕಿತ್ತಾಕಿ ನಾವೇ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿದ್ದೀವಿ ಮೊನ್ನೆ. ಹಾಗಾಗಿ ಜಿಲ್ಲಾಡಳಿತಕ್ಕೆ ತಮ್ಮ ಮನವಿ, ಆದಷ್ಟು ಬೇಗ ಇದೊಂದು ಸ್ಮಾರಕ ಆಗಲಿ ಅನ್ನೋದು ಒಂದು ಬೇಡಿಕೆ.
ಆಗಲಿ ಅಂತ. ಹೌದು ಸರ್,
ಅಣ್ಣ ಇವರು ಇವರು ಅಣ್ಣ ಇವರೊಬ್ರು ಇವರೊಬ್ರು ಲಾಸ್ಟ್ ಹಾಂ ಮಾತಾಡಿ.
ಧನ್ಯವಾದ ಸರ್. ಸರ್ ತಮ್ಮ ಹೆಸರು?
ಸರ್ ಮನೋಜ್ ಅಂತ, ಮಾರ್ವಳ್ಳಿ ಉಂಡಿ.
ಹಾಂ ಸರ್.
ನಾನು ಚಿಕ್ಕ ವಯಸ್ಸಿನಿಂದಲೂ ಅಪ್ಪಟ ವಿಷ್ಣು ಅಭಿಮಾನಿ ಅವರ ಫ್ಯಾನು. ಇದು ವಿಷ್ಣುವರ್ಧನ್ ಸರ್, ಕರ್ನಾಟಕದ ಫ್ಯಾನ್ ಇದೆ ಸರ್.
ಯಾರಾಗಿಲ್ಲ ಸರ್ ಅವ್ರಿಗೆ ಫ್ಯಾನು.
ವಿಷ್ಣುವರ್ಧನ್ ಸತ್ತು ಈಗ ಒಂಬತ್ತು ವರ್ಷ ಆಯಿತು. ಇದುವರೆಗೂ ಇಲ್ಲಿ ಬಂದು ಇವ್ರು ಹೇಳ್ದಂಗೆ ಎರಡು ವರ್ಷ ಆಯಿತು ಇಲ್ಲಿ ಪೂ ಗುದ್ಲಿ ಪೂಜೆ ಆಗಿ. ಒಂದು ಯಾರು ಯಾವುದೇ ಸರ್ಕಾರ ಗೆದ್ದರು ಸರಿ, ಯಾವುದೇ ಸರ್ಕಾರ ಬಿದ್ದರೂ ಸರಿ, ಈ ಕಡೆ ಬಂದು ಯಾರು ತಲೆ ಹಾಕಿ ಏನು ಎತ್ತು ಅಂತ ವಿಚಾರಿಸಿಲ್ಲ. ಒಂದು ಕಣ್ಣಿಗೆ ಒಂದು ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನೋ ಆ ರಾಜ್ಕುಮಾರ್ ಪಾರ್ಕ್ ಆ ಥರ ಮಾಡಿದ್ರು.
ಅವ್ರು
ಆ ಇವರು ಇವ್ರು ಯಾಕೆ ಸರ್ ಈ ಥರ? ಇವ್ರಿಗೆ ಇವ್ರೇನು ತಪ್ಪು ಮಾಡಿದ್ರು? ಇದೇ ನನ್ನಲ್ಲಿ ನಾನು ಬೇಡ್ಕೊಳ್ಳೋದು ಅಷ್ಟು ಇಷ್ಟೇ. ಎಲ್ಲರನ್ನೂ ಒಂದೇ ಸಮಾನತೆಯಿಂದ ನೋಡಬೇಕು.
ಮೈಸೂರಲ್ಲಿ ಅವ್ರ ಸ್ಮಾರಕ ಆಗ್ಬೇಕು.
ವಿಷ್ಣು ಸ್ಮಾರಕ ಈ ಬೆಳಗ್ಗೆಯಿಂದಲೂ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಇದು ಯಾರ್ಯಾರು ಮುಟ್ಟಬೇಕು ಅಲ್ಲಿ ತನಕನೂ ನಾವು ಹೋರಾಟ ಮಾಡ್ತೀವಿ,
ಹೋರಾಟ ಹೋರಾಟ.
ಇನ್ನು ಜೆ ಪಿ ನಗರ್ ಜಗ ಅವರು ಇದ್ದಾರೆ, ಆಟೋ ಚಾಲಕರು ಮತ್ತು ಮಾಲೀಕರು.
ಹೋರಾಟ ಮಾಡ್ತೀವಿ.
ನಿರಂತರವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ದಿನ ದುಡಿಮೆಯನ್ನು ಬದಿಗಿಟ್ಟು ಈ ಒಂದು ಹೋರಾಟಕ್ಕೆ ಭಾಗವಹಿಸಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಮೊದಲಾಗಿ. ಹೇಳಿ ಸರ್ ಜಗ ಅವರೇ, ಈಗ ಮೈಸೂರಿನಲ್ಲೇ ಸ್ಮಾರಕ ಆಗಬೇಕು ಅಂತ ನಾವೊಂದು ಹೋರಾಟಕ್ಕೆ ಕರೆ ಕೊಡ್ತೀವಿ ಅಂತ ಅಂದಿದ ತಕ್ಷಣ ನೀವೇ ಮುಂದೆ ನಿಂತ್ಕೊಂಡು ಸುರೇಶ್ ಅಣ್ಣವರವರ ನೇತೃತ್ವದಲ್ಲಿ ಸುರೇಶ್ ಅಣ್ಣನವರವರ ನೇತೃತ್ವದಲ್ಲಿ ನೀವು ಒಂದು ಹೆಚ್ಚಿನ, ಈಗ ನೋಡಿದೆ ಬ್ಯಾನರ್ಗಳೆಲ್ಲ ನೋಡಿದೆ, ಇಲ್ಲಿರುವಂಥ ಎಲ್ಲ ಬ್ಯಾನರ್ಗಳು ತಮ್ಮ ಅಭಿಮಾನದಿಂದ ಹಾಕಿದಿರಿ, ಹಾಗಾಗಿ ತುಂಬ ಖುಷಿ ಆಯಿತು.
ಅಣ್ಣವ್ರೆ, ನಾವು ಹೇಳ್ತಿರೋದು ಹಾಂ ನಮ್ಮ ಅಧ್ಯಕ್ಷರು ಸುರೇಶ್ ಅಣ್ಣ ಇದ್ದಾರೆ, ನಮ್ಮ ಗೌಡ್ರು ಇದ್ದಾರೆ. ಹಾಂ
ಹೇಳಿ
ಸ್ವಲ್ಪ ಸುಸ್ತಾಗ್ಬಿಟ್ಟವ್ರು ಅವರು. ಮಧು ಬೆಳಿಗ್ಗೆ
ಮಾತಾಡಿ.
ಸರಿ ಸರ್, ಒಳ್ಳೇದಾಗಬೇಕು. ಸ್ಮಾರಕ ಇಲ್ಲಾಗಲಿ ಸಾಹೇಬ್ರದ್ದು.
ಒಂದು ನಿಮಿಷ ಒಂದು ನಿಮಿಷ ಸ್ನೇಹಿತರೆ.